ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ನನ್ನ ದ್ವಾರಕೆ ಯಾತ್ರೆಯು ಆರ್ಯಾವರ್ತದ ಯೋಗಶ್ರೇಷ್ಠನು ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಲು ಸಮ್ಮತಿಸಿದನು. ದೇವಕಿ ವರನಂದನ ಪವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಮಂದ ಗೋಕುಲ ಮಂದಾರ ಮುಕುಟ ನಂದ ಗೋಕುಲ ಮಂದಾರ ಮುಕುಟ ಮುರುಳಿಯ ಗಾನಕ್ಕೆ ಮನಸೋತ ಜನರ, ಮುರುಳಿಯ ಗಾನಕ್ಕೆ ಮನಸೋತ ಜನರ, ಪಾಂಡವರ ಪಾಂಡವನೆನಿಸಿದ ಪರಮಾತ್ಮ ನೀನೇ. ಕೃಷ್ಣ ಕೃಷ್ಣ ಬಂದು ಎನಿಸಿದ ಪರಮಾತ್ಮ ನೀನೇ, ಬಂದು ಎನಿಸಿದ ಪರಮಾತ್ಮ ನೀನೇ. ಐವರ ಅಭಿಮಾನ ನಿನದಾಗಿತು, ನಮ್ಮ ಬಾಳಿನ ಆನಂದ ಬೆಳಗಾಗಿತು. ಐವರ ಅಭಿಮಾನ ನಿನದಾಗಿತು, ನಮ್ಮ ಬಾಳಿನ ಆನಂದ ಬೆಳಗಾಗಿತು. ಇನ್ನು ಪರದೈವ ಪದಿಗಿಂತ ಬೇರಿಲ್ಲವೋ, ಇಂದು ನಿನಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಭವಜನಯನ, ನಮಿಪೆ ಮಾಧವ ದೇವಕಿ ವರನಂದನ.
ಅರ್ಜುನ, ಎಂತಹ ಕಾರ್ಯವನ್ನು ಅರ್ಜುನ, ಎಂತಹ ಕಾರ್ಯವನ್ನುಂಟು ಮಾಡಿದೆ ಅರ್ಜುನ.
ಪರಮಾತ್ಮ ವಾಸುದೇವ,
ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಬರೀಗಲಿರುವ ನನ್ನನ್ನು ಕಟ್ಟಿಕೊಂಡು ಕೆಟ್ಟಲ್ಲ ಪಾರ್ಥ.
ವಾಸುದೇವ, ನಾನು ಜಯವನ್ನು ಬಯಸಿಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದಿನವೂ ದೇವ. ಪರಮಾತ್ಮ ನೀನು ನನ್ನ ರಥದ ಸಾರಥಿಯಾಗು.
ಅರ್ಜುನ,
ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥಶ್ವದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಿಲ್ಲುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು,
ಅರ್ಜುನ,
ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು.
ಅರ್ಜುನ, ವಿಜಯ ನಹನರಿಯನೇ ನಿನ್ನಯ ಶೌರ್ಯ.
ವಾಸುದೇವ,
ಅರ್ಜುನ, ವಿಜಯ ನಹನರಿಯನೇ ನಿನ್ನಯ ಶೌರ್ಯ, ನಿನ್ನೊಳಿದೊಳ ಸೊಳ್ಳದೊಳಿ ಪರಿ ನುಡಿದ ನುಡಿಯ, ನಿನ್ನೊಳಿದಳ ಸೊಳ್ಳದೊಳಿ ಪರಿ ನುಡಿದ ನುಡಿಯ, ಅರಿಯನೇ ನಿನ್ನ ವೀರ ಪ್ರಭಾವವನ. ಅರ್ಜುನ,
ವಾಸುದೇವ,
ಅರಿಯನೇ ನಿನ್ನ ವೀರ ಪ್ರಭಾವವನ, ಸಾಧಿಸು ಸಾಮರ್ಥ್ಯದಿ ಸಮರವಾ. ಬಾವಾ ಅರ್ಜುನ, ಬಾವಾ ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆ ಅಲ್ಲ, ಅಂತಹ ದೈವತ್ವ ನನ್ನ ಅಲ್ಲಿ ಏನಿದೆ ಪಾರ್ಥ?
ವಾಸುದೇವ, ಪರಮಾತ್ಮ ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ವಾಸುದೇವ?
ಅರ್ಜುನ,
ಮಾಧವ ನಿನ್ನೆಯ ದಯದೆ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದೆ. ಪರಮಾತ್ಮ
ಅರ್ಜುನ,
ಒಂದುವೆ ನಾ ಜಯವ ಭಯವಿಲ್ಲದೆ ಜಗದೆ, ಮುರಹರಿ ನಿರ್ಣಯ ಒಲುಮೆಯ ಬಲದೆ. ವಾಸುದೇವ,
ಅರ್ಜುನ,
ಮುರಹರಿ ನಿರ್ಣಯ ಒಲುಮೆಯ ಬಲದೆ, ಮಾಧವ ನಿನ್ನಯ ದಯದೆ. ಪರಮಾತ್ಮ
ವಿಜಯ ವಿಜಯ ಕಾತುರವೇ ತಕೆ ವಿಜಯ. ಕರದಳು ಗಾಂಧೇವ ಬಿಡದಿಹಯೋ ದುಡದೆ, ಕರದಳು ಗಾಂಧೇವ ಬಿಡದಿಹಯೋ ದುಡದೆ, ಎದೆಗಡೆದಿರು ಜೋಕೆ ಕಡುದೀರ ನೀ ನೆನಸಿ. ಅರ್ಜುನ
ಪರಮಾತ್ಮ,
ಎದೆಗಡೆದಿರು ಜೋಕೆ ಕಡುಧೀರ ನೀ ನೆನಸಿ. ಕಾತುರವೇ ತಕೆ ವಿಜಯ ವಿಜಯ ಕಾತುರವೇ ತಕೆ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಧಿಸ್ ವಿಜಯಕ್ಕೆ ಕಾರಣ ಕರ್ತನು ನೀನೇ, ಸಾಧಿಸುವವ ನಾನು ಸಾಹಸ ನೀನು, ಸಾಹಸ ನನ್ನದೋ ಸಾಧಿಸುವವ ನಾನು, ಸಾಹಸ ನನ್ನದು ಸಾಧಿಸುವವ ನಾನು, ಕಾದವ ನಿನ್ನಯ ದಯದೇ.
ಪಾರ್ಥ ನನ್ನಯ ಹಿತವ ಸತತವು ನಾ ಬಯಸೆ, ಪಾರ್ಥ ನನ್ನಯ ಹಿತವ ಸತತವು ನಾ ಬಯಸೆ, ಅನವರತವು ನಿನ್ನ ಬಿಡದಲೆ ಪೋರುವೆ. ಅರ್ಜುನ
ಪರಮಾತ್ಮ,
ಅನವರತವು ನಿನ್ನ ಬಿಡದಲೆ ಪೋರುವೆ, ಮನದನೋ ಮಾನವ ಅರ್ಜುನ ಅರ್ಜುನ ಆದೇ. ಮನದನು ಮಾನವ ಬಿಡು ಪ್ರಿಯ ಸಖ. ಅರ್ಜುನ,
ವಾಸುದೇವ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು. ಅರ್ಜುನ,
ಪರಮಾತ್ಮ
ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ ಜಯ.
ಮಾಧವ
ಅರ್ಜುನ,
ಕೃಷ್ಣ.
ಅರ್ಜುನ ನಡೆ, ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸ ನಡೆ ಅರ್ಜುನ.
ಆಗಬಹುದು ಮಾಧವ.
ತಥಾಸ್ತು ಪಾರ್ಥ.